ಮಂಡ್ಯ ಜಿಲ್ಲೆಯ ಕೆರಗೂಡು ಅಂತಕ್ಕಂಥ ಗ್ರಾಮದಲ್ಲಿ ರಾಮ ಭಕ್ತರು ಹಾರಿಸಿದಂತ ಆಂಜನೇಯ ಧ್ವಜವನ್ನ ಅಲ್ಲಿಯ ಪೊಲೀಸರು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಕಿತ್ತು ಹಾಕಿದ್ದಾರೆ. ಕೇವಲ ಕಿತ್ತು ಹಾಕಲಿಲ್ಲ, ಆ ಕಿತ್ತು ಹಾಕುವುದರ ಜೊತೆಗೆ ರಾಷ್ಟ್ರಧ್ವಜವನ್ನ ಅಲ್ಲಿ ಹಾರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಒಂದ್ ಕಡೆ ನೀವು ಆ ರಾಮ ಧ್ವಜವನ್ನ, ಆಂಜನೇಯ ಧ್ವಜವನ್ನ ಕಿತ್ತು ಹಾಕ್ತಿರ್ಬೇಕಾದ್ರೆ ಅದಕ್ಕೇನ್ ನಿಯಮಾವಳಿಗಳದಾವ, ಯಾವ ರೀತಿ ಅದನ್ನ ತೆಗಿಬೇಕಾಗಿತ್ತು ಆ ರೀತಿ ತೆಗಿಲಿಲ್ಲ. ಇನ್ನೊಂದು ಕಡೆ ಜನರನ್ನ ದಿಶಾಬುಲ್ ಮಾಡುವಂತ ದೃಷ್ಟಿಯಿಂದ ರಾಷ್ಟ್ರಧ್ವಜಕ್ಕೂ ಕೂಡ ನೀವು ಅವಮಾನ ಮಾಡಿದಿರಿ. ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕಾದ್ರೆ ಅದರದ್ದೇ ಆದಂತ ನಿಯಮಗಳದಾವ. ಆಗಸ್ಟ್ 15, ಜನವರಿ 26 ಆ ಸಂದರ್ಭಗಳಲ್ಲಿ ನಾವು ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕಾಗ್ತದೆ. ಅದು ಸರ್ಕಾರಿ ಕಚೇರಿಗಳಲ್ಲಿ, ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ನಾವು ಅದನ್ನು ಹಾರಿಸ್ಬೇಕಾಗ್ತದೆ. ಯಾವುದೇ ಮುನ್ಸೂಚನೆ ಇಲ್ಲದ ನಿನ್ನೆ ಏಕಾಏಕಿ ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸೋದ್ರ ಮುಖಾಂತರ ಜನರ ಗಮನವನ್ನ ಬೇರೆ ಕಡೆ ಸೆಳಿಬೇಕಂತೇಳಿ ರಾಷ್ಟ್ರಧ್ವಜಕ್ಕೂ ಕೂಡ ನೀವು ಅವಮಾನ ಮಾಡಿದಿರಿ. ಅದಲ್ಲ, ಬೆಳಗಾವಿ ಜಿಲ್ಲೆ MK Hubli ಒಳಗೆ ಅಲ್ಲೇನು ಭಗವಾ ಧ್ವಜ ಹಾರಾಡ್ತಿದ್ದು, ಇಡೀ ದೇಶದ ಜನ ಜನವರಿ 22ನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ಮತ್ತು ರಾಮ ಮಂದಿರದಲ್ಲಿ ಪ್ರಭು ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಜಾತಿಯ ಭೇದವನ್ನ ಮೀರಿ, ಪಕ್ಷ ಭೇದಗಳನ್ನ ಮೀರಿ, ಹೆಣ್ಣು ಗಂಡು ಅಂತಕ್ಕಂಥ ಭೇದವನ್ನ ಮೀರಿ ಜನ ಭಾಗವಹಿಸಿದ್ರು. ಅವಾಗ ಭಗವಾ ಧ್ವಜವನ್ನ ಎಲ್ಲಾ ಕಡೆ ಕಟ್ಟಿದ್ರು. ಆದ್ರೆ ಆ ಭಗವಾ ಧ್ವಜವನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಪೊಲೀಸರು ರಾಜ್ಯ ಸರ್ಕಾರದ ಸೂಚನೆಯ ಮೇರೆಗೆ ಅತ್ಯಂತ ದಾಷ್ಟ್ಯವಾಗಿ ನಡ್ಕೊಂಡಿದ್ದಾರೆ ಮತ್ತು ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಲ್ಲಿ ನಿಂತಿದ್ದಾರೆ. ಹೀಗಾಗಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸ್ತದೆ, ಪ್ರತಿಭಟನೆ ಮಾಡ್ತಾ ಇದೆ. ನಾನು ಸರ್ಕಾರಕ್ಕೆ ಸವಾಲನ್ನು ಹಾಕ್ತೀನಿ. ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ ಈಗಾಗಲೇ. ನಾವು ಅಲ್ಲಿ ಯಾವ ಧ್ವಜವನ್ನು ನೀವು ತೆರವುಗೊಳಿಸಿದ್ರಿ, MK ಹುಬ್ಳಿಯಲ್ಲಿ ಭಗವಾ ಧ್ವಜವನ್ನು ತೆರವುಗೊಳಿಸಿದ್ರಿ, ಮತ್ತೊಂದ್ಸಲ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಧ್ವಜ ಹಾರಿಸ್ತದ ತಾಕತ್ತಿದ್ರೆ ನೀವು ತಡೀರಿ ಅಂತ ಹೇಳ್ತಕ್ಕಂಥದ್ದು ಕೂಡ ಇವತ್ತು ನಾವು ಮಾಡ್ಬೇಕಾಗ್ತದ. ಹೀಗಾಗಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ಯಾವ ರಾಮ ಭಕ್ತರು, ಹಿಂದೂ ಕಾರ್ಯಕರ್ತರು ಭಗವಾ ಧ್ವಜವನ್ನು ಹಾರಿಸಿದ್ದಾರೆ, ಅದು ಯಾವುದೇ ಒಂದು ಪಕ್ಷದ ಧ್ವಜ ಅಲ್ಲ. ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗ್ತಕ್ಕಂಥ ಕೆಲಸ ನೀವೇನ್ ಮಾಡ್ತಾ ಇದ್ರೆ ಅದನ್ನ ತಕ್ಷಣ ನಿಲ್ಲಿಸಬೇಕು. ಈಗಾಗಲೇ ನೀವೇನೇನು ನಾಟಕಗಳನ್ನ ಮಾಡಿದ್ರಿ ಅಂದ್ರೆ ಅಯೋಧ್ಯೆ ರಾಮನ ಮಂದಿರ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಗೌರವಯುತವಾಗಿ ನಡ್ಕೊಂಡಿದ್ದೀರಿ, ನಾವು ಅಲ್ಲಿ ಹೋಗೋದಿಲ್ಲ ಅಂತ ಹೇಳಿದಿರಿ. ಈಗ ಧ್ವಜವನ್ನು ಕೂಡ ಕಿತ್ತು ಹಾಕ್ತಕ್ಕಂಥ ಕಾರ್ಯವನ್ನು ಏನು ಕೈಗೊಂಡಿದ್ದೀರಿ ಅದನ್ನ ನಾವು ಪ್ರತಿಭಟಿಸ್ತೀವಿ. ಇಡೀ ರಾಜ್ಯದ ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಶೀಘ್ರದಲ್ಲೇ ದಿನಾಂಕ ಕೂಡ ಹೇಳ್ತೀವಿ. ಅಲ್ಲಿ ಮತ್ತೊಮ್ಮೆ ಭಗವದ್ ಧ್ವಜವನ್ನು ಹಾರಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಆ ಹಿಂದೂ ಕಾರ್ಯಕರ್ತರಿಗೆ ಬೆಂಬಲವಾಗಿ ನಾವು ನಿಲ್ತೀವಿ.
ಅಲ್ಲಿ ಅನಧಿಕೃತವಾಗಿ ಧ್ವಜವನ್ನ
ಅಂತ ಸಂಸ್ಕೃತಿ ಹೊಂದಿನಂತ ದೇಶ. ಆದ್ರೆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಇರ್ತೈತಿ ಅಲ್ಲಿ ಒಂದು ಸಮಾಜ ಮತ್ತೊಂದು ಸಮಾಜ ಮೇಲೆ ದಬ್ಬಾಳಿಕೆ ಮಾಡುವಂತ ಘಟನೆಗಳು ನಡೀತಾವೆ. ಈ ಘಟನೆಗಳೇ ನಿಷೇಧಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. MK ಹುಬ್ಳಿಯಲ್ಲಿ ಆಗ್ಲಿ, ಮಂಡ್ಯ ಜಿಲ್ಲೆದಲ್ಲಾಗ್ಲಿ, ಅಲ್ಲಿರುವಂತ ಹಿಂದೂ ಧ್ವಜಗಳ, ಕೇಸರಿ ಧ್ವಜಗಳ ಜೊತೆಗೆ ಭಗವಾನ್ ಶ್ರೀರಾಮ, ಹನುಮಾನ್ಗಳು ಪೋಸ್ಟರ್ಸ್ ಹರಿದು ಹಾಕೋದ, ಹಿಂದೂ ಕಾರ್ಯಕರ್ತರಿಗೆ ಬಡಿಯೋದ, ಈ ತರ ಘಟನೆಗಳು ನಡೀತಾ ಇದ್ದಾವೆ. ಆ ಘಟನೆ ನಿಲ್ಸೋ ಜವಾಬ್ದಾರಿ ಮುಖ್ಯಮಂತ್ರಿ ಅವ್ರದ್ದಿದೆ, ಅವ್ರು ಮಾಡ್ಬೇಕು ಅಂತ ನಾವು ಅವ್ರಿಗೆ ವಿನಂತಿ ಮಾಡ್ತಾ ಇದೀವಿ. ಅವ್ರ ಹೆಸರಲ್ಲಿ ಸಿದ್ದರಾಮಯ್ಯ ಅಂತಿದೆ, ಸಿದ್ದು ಮತ್ತ ರಾಮ್ ಅಂತ. ಅವ್ರ ಇಬ್ಬರಿಗೂ ಜೊತೆಗೆ ತಗೊಂಡು ಹೋಗ್ಬೇಕು, ಅದ್ರ ಅವ್ರು ಒಬ್ರಿಗೆ ತಗೊಂಡು ಹೊಂಟಿದಾರಂತ ನಮ್ಮ ಅಬ್ಸರ್ವೇಷನ್, ನಮ್ದು ವಿಶ್ವಾಸ. ಅವ್ರ ಕೆಲಸ ತಪ್ಪು ಮಾಡಕದಾರ, ಸಿದ್ದಿಕಿ ಆಗಿದಾರ ಅಂತ ನಾವು ಹೇಳ್ತಾ ಇದೀವಿ. ಅವ್ರ ರಾಮನು ಇರ್ಬೇಕು, ಸಿದ್ದಿಕಿನೂ ಇರ್ಬೇಕು, ಇಬ್ರಿಗೂ ಎರಡು ಕಣ್ಣೇ ನೋಡ್ಬೇಕು ಅಂತ ನಮ್ಮ ಭಾವನೆ. ಆದ್ರೆ ಅವ್ರು ಒಬ್ರಿಗೆ ನೋಡ್ತಾ ಇದಾರು, ಇದ ಮುಖ್ಯಮಂತ್ರಿ ಅವ್ರ ಸ್ಥಾನದಲ್ಲಿ ಕೂತ ಅನ್ಯಾಯ ಮಾಡ್ತಾ ಇದಾರಂತ ನಮ್ಮ ವಿಚಾರ.